ಸರಿ ಇಲ್ಲಿ ಡಿಸೈಡ್ ಮಾಡ್ಲಿಕ್ಕೆ ನಾವ್ಯಾರು? ಸರ್ಕಾರ ಅಂತ ಹೇಳಿದರೆ ದೇವರಿದ್ದಂಗೆ ಇರಬೇಕಾಗಿತ್ತು. ಸರ್ಕಾರ ಅಂದರೆ ದೇವರಿದ್ದಂಗೆ ಇರಬೇಕಾಗಿತ್ತು. ತಪ್ಪು ಮಾಡಿದವರಿಗೆ ಕರೆಕ್ಟಾಗಿ ಶಿಕ್ಷೆ ಕೊಡ್ತಾಯಿದ್ರು, ನ್ಯಾಯವಾಗಿದ್ದನಿಗೆ ಆಶೀರ್ವಾದ ಮಾಡ್ತಾಯಿದ್ರು. ಇವತ್ತು ಸರ್ಕಾರ ಉಲ್ಟಾ ಆಗಿದೆ ಅಷ್ಟೇ, ಏನಾಗಿಲ್ಲ, ಉಲ್ಟಾ ಆಗಿದೆ. ತಪ್ಪು ಮಾಡಿರೋರು ಮೇಲೆ ಬರ್ತಾ ಇದ್ದಾರೆ, ಸರಿ ದಾರಿಯಲ್ಲಿರೋರು ಕೆಳಗೆ ಹೋಗ್ತಾ ಇದ್ದಾರೆ, ಇಲ್ಲ ಒಳಗೆ ಹೋಗ್ತಾ ಇದ್ದಾರೆ. <laughs> ರಾಜ್ಯ ಸರ್ಕಾರದ ತಾಕತ್ತದು, ನಮ್ಮ ಕರ್ನಾಟಕ ಸಿದ್ದರಾಮಯ್ಯ ಸರ್ಕಾರದ ತಾಕತ್ತು. ಇಷ್ಟು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕಾಂಗ್ರೆಸ್ ಸರ್ಕಾರ ರೌಡಿಗಳನ್ನು ಸೃಷ್ಟಿ ಮಾಡಿದ ಮೊದಲ ಪಕ್ಷ. ರೌಡಿಗಳನ್ನು ಜೊತೆಯಲ್ಲಿ ಹಿಡ್ಕೊಂಡು ರಾಜಕಾರಣಕ್ಕೆ ತಂದಿರತಕ್ಕಂಥ ಮೊದಲ ಪಕ್ಷ, ರೌಡಿಗಳನ್ನೇ ಅಧಿಪತಿಗಳನ್ನು ಮಾಡಿದ ಪಕ್ಷ ಅಂತ ಹೇಳಿದರೆ ಅದು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ಗರ ಇತಿಹಾಸನೇ ಬೇರೆ ಇದೆ. ನಿಜವಾಗಿಯೂ ಕಾಂಗ್ರೆಸ್ನವರು ಯಾರಾದರೂ ಅಂಧ ಭಕ್ತರು ಅಂತ ಹೇಳ್ತೀನಿ ನಾನು. ಈ ಉದಾಹರಣೆಗೆ ಮಹಾತ್ಮ ಗಾಂಧೀಜಿ ಬಗ್ಗೆ, ನೆಹರು ಅವ್ರ ಬಗ್ಗೆ, ಇಂದಿರಾ ಗಾಂಧಿ ಅವರ ಬಗ್ಗೆ, ರಾಹುಲ್ ಗಾಂಧಿ ಅವರ ಬಗ್ಗೆ, ಬೇಡ ಬಿಡಿ ಇಲ್ಲೇ ಸೋನಿಯಾ ಗಾಂಧಿ ಅವರ ಬಗ್ಗೆ, ಅವರ ಮಗ ರಾಹುಲ್ ಗಾಂಧಿ ಅವರ ಬಗ್ಗೆ ಯಾರಾದರೂ ಕ್ಲಿಯರ್ ತಿಳ್ಕೊಂಡಿದ್ದೀರಾ? ಇಡೀ ಭಾರತವನ್ನು ಗಾಂಧಿ ಕುಟುಂಬನೇ ನಡೆಸ್ಕೊಂಡು ಹೋಗ್ಬೇಕಾ? ಗಾಂಧಿ ಪರಂಪರೆಯಲ್ಲೇ ಹೋಗ್ಬೇಕಾ? ಗಾಂಧೀಜಿಯವರ ಒಂದು ವಿಡಿಯೋವನ್ನು ಸಹ ನಾನು ನಿಮಗೆ ತಿಳಿಸಿದ್ದೆ. ಅದು ಅವರ ಒಂದು ಡೈರಿಯಲ್ಲಿರ್ತಕ್ಕಂಥದ್ದೇ. ನಾನು ಎಷ್ಟು ಪ್ರಾಮಾಣಿಕ ಅಂತಂದು ಗಾಂಧೀಜಿಯವರೇ ಒಂದು ಡೈರಿ ಬರೆದಿದ್ದಾರೆ. ಪ್ರತಿಯೊಬ್ಬರು ಮನುಷ್ಯ ಮನುಷ್ಯ ಅಂದಮೇಲೆ ಪ್ರತಿಯೊಬ್ಬರ ಮನಸ್ಸಲ್ಲೂ ಇರುತ್ತೆ ಕಾಮ, ಕ್ರೋಧ, ಲೋಹ, ಮೋಹ, ಮದ, ಮಾತ್ಸರ್ಯ ಪ್ರತಿಯೊಬ್ಬ ಮನುಷ್ಯನಲ್ಲಿರುತ್ತೆ. ಗಾಂಧಿಯಲ್ಲೂ ಇತ್ತು. ಬಟ್ ಅದನ್ನು ತಿಳಿಸಿ ಹೋಗೋಕ್ಕೆ ಗುಂಡಿಗೆ ಬೇಕು. ಜೆ.ಎಚ್. ಪಟೇಲ್ರ ಥರ ಚರಿಗಿರಿ ಜೆ.ಎಚ್. ಪಟೇಲರು ಮುಖ್ಯಮಂತ್ರಿ ಆದವರು. ಆ ಗುಂಡಿಗೆ ಕೆಲವೊಬ್ಬರಿಗಿರುತ್ತೆ, ಎಲ್ಲರಿಗೂ ಇರಲ್ಲ. ಇನ್ನು ಸುಮಾರು ಬಹಳ ಸ್ಟೋರಿಗಳಿದ್ದಾವೆ ಹೇಳ್ಕೊಂತ ಹೋದರೆ. ಆದರೆ ಇದು ಬದಲಾವಣೆ ಆಗಬೇಕು ಅಂತ ಹೇಳಿದರೆ ಹೆಚ್ಚಿನದಾಗಿ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ಕೊಡಬೇಕು. ಬಿಟ್ಟಿ ಭಾಗ್ಯಗಳಿಗೆ ಕೊಟ್ಟಿರ್ತಕ್ಕಂಥ ಭಾಗ್ಯಗಳನ್ನು ಕಡಿಮೆ ಮಾಡಿದರೂ ಪರವಾಗಿಲ್ಲ, ಆರೋಗ್ಯ, ಶಿಕ್ಷಣ ಇವೆರಡು ಭಾರತ ದೇಶದಲ್ಲಿ ಬೇಡ, ಕರ್ನಾಟಕದಲ್ಲಿ ಕೊಟ್ಟರೆ 5 ವರ್ಷದಲ್ಲಿ ಕರ್ನಾಟಕ ಮಾದರಿ ರಾಜ್ಯವಾಗುತ್ತೆ 5 ವರ್ಷದಲ್ಲಿ. ಅದು ಎಲ್ಲ ರಾಜಕಾರಣಿಗಳಿಗೂ ಗೊತ್ತು, ಎಲ್ಲ ಅಧಿಕಾರಿಗಳಿಗೂ ಗೊತ್ತು, ಆದರೂ ಮಾಡಲ್ಲ. ಯಾಕೆ? ಅವರೆಲ್ಲ ಕಲ್ತು ಪ್ರಶ್ನೆ ಮಾಡಿದರೆ, ಅವರೆಲ್ಲ ತಿಳ್ಕೊಂಡು ಆದೇಶಗಳನ್ನೆಲ್ಲ ತಿಳ್ಕೊಂಡ್ರೆ, ಅವರೆಲ್ಲರೂ ಬುದ್ಧಿವಂತರಾದರೆ ಈ ನಮೂನಿ ರಾಜಕೀಯ ಮಾಡೋಕ್ಕಾಗ್ತಿತ್ರ ಅವ್ರ ಕೈಲಿ? ಅಧಿವೇಶನದಲ್ಲಿ ಏಕವಚನದಲ್ಲಿ ಮಾತಾಡ್ತಾರೆ ಅಂತ ಹೇಳಿದರೆ ಇವರೆಲ್ಲ ಅಪಪೋಲಿಗಳು ಅಂತ ವಾಲಂಟ್ರಿಯಾಗಿ ಶಿವಲಿಂಗೇಗೌಡ್ರೆ ಹೇಳ್ತಾರೆ. 224 ಜನ MLAಗಳು ಸಹ ಅಪಪೋಲಿಗಳೇ ನೀವು ಅಂತ ಕೇಳ್ತಾರೆ ಯಾರೋ ಒಬ್ಬರು ಸ್ಪೀಕರ್ಗೆ. ಆ ಸ್ಪೀಕರ್ ನಾನು ಅವನೇ ಅಂತ ಹೇಳ್ತಾರೆ. ಮತ್ತೆ ಏನು ಮಾಡೋಕ್ಕಾಗುತ್ತೆ? ವಿಧಿ ಹೇಗಿರುತ್ತೆ ಅಂತ ಹೇಳಿದರೆ, ಮೂವರು ಕಳ್ಳರು ಇರ್ತಾರೆ. ಒಳ್ಳೆ ಕಳ್ಳ ಯಾರು, ಕೆಟ್ಟ ಕಳ್ಳ ಯಾರು, ಮಿಡ್ಲ್ ಕಳ್ಳ ಯಾರು ಅಂತಂದು ಕಂಡುಹಿಡಿಯೋಕ್ಕಾಗುತ್ತಾ? ಈ ರಾಜಕೀಯದಲ್ಲೂ ಹಂಗೇನೆ ಮೂರು ಪಕ್ಷ ಇದ್ದಾವೆ. ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಯಾರು ಒಳ್ಳೆಯವರು, ಯಾರು ಕೆಟ್ಟವರು ಅಂತ ಕನ್ಫ್ಯೂಷನ್ನಲ್ಲಿ ಎಲೆಕ್ಷನ್ ಬಂದ್ಬಿಡುತ್ತೆ. ಆ ಎಲೆಕ್ಷನ್ನಲ್ಲಿ ಈ ಕತ್ಲು ರಾತ್ರಿ, ಆ ರಾತ್ರಿ, ಈ ರಾತ್ರಿ ಅಂತ ತಿಳ್ಕೊಂಡು ಎಲ್ಲ ರಾತ್ರಿಯಲ್ಲಿ ಮಿಕ್ಸ್ ಮಾಡಿಕೊಂಡು ಸಮ್ಮಿಶ್ರ ಸರ್ಕಾರನೂ ಆಗುತ್ತೆ, ಒಂದೇ ಸರ್ಕಾರನೂ ಆಗುತ್ತೆ. ಇದು ನಮ್ಮ ಕರ್ನಾಟಕ ರಾಜ್ಯದ ರಾಜಕೀಯದ ಇತಿಹಾಸ. ಅಧಿಕಾರಿಗಳು ದರ್ಪ ಮಾಡ್ತಾರೆ, ಜನಸಾಮಾನ್ಯರು ಅಧಿಕಾರಿಗಳ ಹತ್ರ ಬರೋದೇ ಇಲ್ಲ. ಅಧಿಕಾರಿಗಳು ಕೆಲಸ ಮಾಡ್ಕೊಡಕ್ಕೆ ರೆಡಿ ಇರ್ತಾರೆ, ಜನರು ಹೋಗೋದೇ ಇಲ್ಲ. ಅಂದರೆ ಯಾರು ಏನನ್ನು ತಿಳ್ಸಕ್ಕೆ ಹೊರಟಿದ್ದಾರೆ, ಸಮಾಜಕ್ಕೆ ಯಾವ ಸತ್ಯ ತಿಳ್ಸಕ್ಕೆ ಹೊರಟಿದ್ದಾರೆ? ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಕೊಡೋ ಭಾಗ್ಯಗಳಿಗೆ ಕೊಡಲಿ, ಇಡೀ ರಾಜ್ಯವನ್ನೇ 65 ವರ್ಷಗಳ ಕಾಲ ಆಳ್ವಿಕೆ ಮಾಡಿರ್ತಕ್ಕಂಥ ಸಾಲಕ್ಕೆ ಅದರ 3 ಪಟ್ಟು ಮಾಡಿರ್ತಕ್ಕಂಥ ರಾಜ್ಯ ಸರ್ಕಾರ ಸಾಲ. ಇವ್ರ ಅಧಿಕಾರ ವ್ಯಾಪ್ತಿಯಲ್ಲಿ ಇವ್ರು ಸಾಲ ಮಾಡಿ ಹೋಗ್ಬಿಡ್ತಾರೆ. ನೆಕ್ಸ್ಟ್ ಅಧಿಕಾರಕ್ಕೆ ಬಂದವನು ಯಾವ ಥರ ಮಾಡಬೇಕು? ಯಾಕೆ ಇದನ್ನು ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಈ ಒಬ್ಬ CM ಅಥವಾ ಒಬ್ಬ ಮನೆ ಯಜಮಾನ, ಒಂದು ಮನೆಯೇ ಮಾಡ್ಕೊಂಬಿಡೋಣ, ಒಂದು ರಾಜ್ಯವನ್ನೇ ಒಂದು ಮನೆ ಮಾಡ್ಕೊಡ, ಒಬ್ಬ ಮನೆ ಯಜಮಾನ ಎಷ್ಟು ಸಾಲ ಮಾಡಿದ್ರು ತೀರಿಸೋ ಕೆಪಾಸಿಟಿ ಇದೆ ಇಲ್ಲ ಅಂತಂದು ಆ ಯಜಮಾನಿಗೆ ಇರಬೇಕಾಗಿತ್ತು. ಮತ್ತು ನಮ್ಮ ರಾಜ್ಯ ಸರ್ಕಾರದಲ್ಲಿ ಏನಾಗಿದೆ, ಆ ಯಜಮಾನ ಎಷ್ಟೇ ಸಾಲ ಮಾಡ್ಕೊಂಡು ಹೋಗಿರಲಿ, ಇನ್ನೊಬ್ಬ ಯಜಮಾನ ಬರ್ತಾನಲ್ಲ, ಅವ್ನು ನೋಡ್ಕೊಂತಂಬಿಡು, ನಾನೇನು ತೀರ್ಸಂಗಿಲ್ಲಲ್ಲ ಅನ್ನೋ ಒಂದು ಮೈಂಡ್ ಸೆಟ್ಟು. ಅದು ಆ ತಲೆಯಿಂದ ಹೋದರೆ ಸಮಾಜ ಬದಲಾವಣೆ ಆಗುತ್ತೆ. ಈ ರಾಜಕೀಯ ವ್ಯವಸ್ಥೆನೇ ಸ್ವಲ್ಪ ಬದಲಾವಣೆ ಆಗಬೇಕು. ಪ್ರಶ್ನೆ ಮಾಡುವವರನ್ನೇ ರೌಡಿ ಶೀಟರ್ ಮಾಡುವ ಸರ್ಕಾರ. ಇಲ್ಲಿ ಎಷ್ಟು ಸ್ಪಷ್ಟವಾಗಿ ಹೇಳಿದರು. ಯಾಕೆಂದರೆ ನಾನು ಹಿಂದೆ ನನ್ನ ವೀಡಿಯೋಗಳನ್ನೆಲ್ಲ ನೋಡ್ರಿ ನೀವು, DVG voice ಅಂತ ಹೊಡೀರಿ ಬರುತ್ತೆ. ಅದರಲ್ಲಿ ಜೊತೆಗಿರ್ತಕ್ಕಂಥವ್ರೆ 8-10 ಚಾನಲ್ಗಳು ಮಾಡಿದ್ದಾರೆ. ನನ್ನವ 8ರಿಂದ 10 ಚಾನಲ್ ಮಾಡ್ಯಾರೆ. ಕಾರಣ, ನಾನು ಏನು ಮಾತಾಡಬೇಕು, ಏನು ತಿಳಿಸ್ಬೇಕಾಗಿತ್ತು ಅದನ್ನಷ್ಟೇ ತಿಳಿಸ್ತಿದ್ದೆ. ಅದನ್ನು ಅಪ್ಲೋಡ್ ಮಾಡೋರು, ಅದನ್ನು ಸೆಂಡ್ ಮಾಡೋರು, ಅದು ಸಂಬಂಧಪಟ್ಟವರು ಇರ್ತಾರಲ್ಲ, ನಮ್ಮ ಜೊತೆಲಿರ್ತಕ್ಕಂಥವ್ರೆ. ದುಶ್ಮನ್ ಕಿದ್ದಾರೆ ಅಂದರೆ ಬಗಲ್ಮೆ ಯಶ್ ಬಂದಮೇಲೆ ಊರು ತುಂಬ ಹೇಳಲ್ವಾ, ಯಶ್ ಸಿನಿಮಾದಲ್ಲಿ ಊರು ತುಂಬ ಸಿನಿಮಾ ಡೈಲಾಗ್ ಹೊಡ್ಕೊಂಡು ಜೀವನ ಮಾಡೋವಂಥವ್ರು ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಒಳ್ಳೇದು ಮಾಡ್ತೀನಿ ಅಂತ ಹೋದವರು ಸಹ ಜೈಲೊಳಗಿದ್ದಾರೆ, ಕೆಟ್ಟದ್ದನ್ನು ಮಾಡಿದವರು ಒಳಗಿದ್ದಾರೆ, ಒಳ್ಳೇದನ್ನು ಮಾಡಿದವರು ಒಳಗಿದ್ದಾರೆ ಅಂತ ಹೇಳಿದ್ರೆ ಇಲ್ಲಿ ಯಾರನ್ನು ಹೆಂಗೆ ಅಳಿಬೇಕು ಸ್ವಾಮಿ? ಒಳ್ಳೆಯವ್ರು ಯಾರು, ಕೆಟ್ಟವ್ರು ಯಾರು ಅಂತ ಕನ್ಫ್ಯೂಸನ್ನಲ್ಲೇ ಸಾಯೋ ಮಟ್ಟಕ್ಕೆ ಇವತ್ತಿನ ವ್ಯವಸ್ಥೆ ಇದೆ. ಬಟ್ ಒಳ್ಳೇದು ಮಾಡಿರೋನು ಯಾವಾಗಲೂ ನೆಮ್ಮದಿಯಾಗಿರ್ತಾನೆ, ಕೆಟ್ಟೋದು ಮಾಡಿದವನು ಯಾವತ್ತೂ ಕೊರಗಿ ಕೊರಗಿ ಸಾಯ್ತಾನೆ ಅಂತ ಇತಿಹಾಸ ಇದೆ ಬಿಡಿ, ಅದು ಸತ್ಯ. ನ್ಯಾಯವಾಗಿರ್ತಕ್ಕಂಥವನು, ನಿಯತ್ತಾಗಿರ್ತಕ್ಕಂಥವನು ನೆಮ್ಮದಿಯಾಗಿ ಎಲ್ಲರ ಜೊತೆಗೆ ಇರ್ತಾನೆ. ಅಕ್ರಮ ಮಾಡೋನು ಅಕ್ರಮವಾಗೇ ಹೋಗ್ತಾನೆ. ಇದು ನಮ್ಮ ಕರ್ನಾಟಕದ ವಾಸ್ತವ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನೀವು ಯಾವ ವಿಚಾರದ ಬಗ್ಗೆ ಮಾತನಾಡಿ ಅಂತ ಹೇಳ್ತೀರಿ, ಯಾವ ವಿಚಾರದ ಬಗ್ಗೆ ಕಾಮೆಂಟ್ ಮಾಡ್ತೀರೋ ಆ ವಿಚಾರದ ಬಗ್ಗೆ ವಿಡಿಯೋ ಮಾಡ್ತೀನಿ. ಅಲ್ಲಿವರೆಗೂ ನಿಮ್ಮ ಪ್ರೀತಿಯ ಕರಿಯಪ್ಪನಿಗೆ ಆಶೀರ್ವಾದದ ಮೂಲಕ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಏಕೆಂದರೆ ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ. ನಮಸ್ಕಾರ.